Kodagu Dhwani digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.
ವಿರಾಜಪೇಟೆಯಲ್ಲಿ ಶಾಸಕ ಎ.ಎಸ್. ಪೊನ್ನಣ್ಣನವರ ಅರ್ಥಪೂರ್ಣ ಹುಟ್ಟುಹಬ್ಬ ಆಚರಣೆ. ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಪಟ್ಟಡ ರಂಜಿ ಪೂಣಚ್ಚ ಅಧ್ಯಕ್ಷತೆಯಲ್ಲಿ ಜರುಗಿದ ಕಾರ್ಯಕ್ರಮ. ಕಾರ್ಯಕ್ರಮಕ್ಕೆ ಸಾಕ್ಷಿಯಾದ ಸಾವಿರಾರು ಅಭಿಮಾನಿಗಳು. 51ನೇ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಿಸಿದ ಶಾಸಕ ಪೊನ್ನಣ್ಣ. ಕ್ಷೇತ್ರದ ಅಭಿವೃದ್ಧಿ ಸಾಧನೆಗಳ ಬಗ್ಗೆ ಪುಸ್ತಕ ಬಿಡುಗಡೆ ಮಾಡಿದ ಶಾಸಕ ಎ.ಎಸ್. ಪೊನ್ನಣ್ಣ. ಪುರಸಭಾ ಅಧ್ಯಕ್ಷೆ ಮನೆಯಪಂಡ ದೇಚಮ್ಮ ಕಾಳಪ್ಪ ಸೇರಿದಂತೆ ವಿವಿಧ ಬ್ಲಾಕ್ ಅಧ್ಯಕ್ಷರುಗಳ ಪಾಲ್ಗೊಳ್ಳುವಿಕೆ. ವಿರಾಜಪೇಟೆಯ ಸೆಂಟ್ ಹ್ಯಾನ್ಸ್ ಶಾಲೆಯ ಸಭಾಂಗಣದಲ್ಲಿ ಜರುಗಿದ ಕಾರ್ಯಕ್ರಮ. ಅಭಿಮಾನಿ ಬಳಗದ ವತಿಯಿಂದ ಶುಭಾಶಯದ ಮಹಾಪೂರ. ವಿಶೇಷ ರೀತಿಯಲ್ಲಿ ಕೇಕ್ ಕತ್ತರಿಸಿ ಹುಟ್ಟುಹಬ್ಬ ಆಚರಿಸಿದ ಕ್ಷೇತ್ರದ ಶಾಸಕರು. ಅಪಾರ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದ ಪಕ್ಷದ ಕಾರ್ಯಕರ್ತರು ಹಾಗೂ ನಾಗರಿಕರು.
ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ನಮ್ಮ ಪಕ್ಷದ ವತಿಯಿಂದ ಆಯೋಜನೆ ಮಾಡಿದಂಥದ್ದು, ಕೆಲವು ಸಂಘ ಸಂಸ್ಥೆಗಳು ಮಾಡಿದಂಥ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳು ಕೂಡ ಜನಪರ, ಅಂದರೆ ಯಾವ ಜನರಿಗೆ ಇವತ್ತು ಸಮಾಜದ ಮುಖ್ಯವಾಹಿನಿಯಲ್ಲಿ ಧ್ವನಿ ಇಲ್ಲವೋ ಆ ವರ್ಗದ ಜನರಿಗೆ ಬೆಂಬಲವಾಗಿ ನಿಲ್ಲುವಂಥ ಜನಪರ ಕಾರ್ಯಕ್ರಮಗಳಲ್ಲೇ ಭಾಗವಹಿಸುತ್ತೇನೆ. ಅದರಿಂದ ತಮಗೆಲ್ಲರಿಗೂ ಕೂಡ ಈ ರೀತಿಯಾದಂಥ ಉತ್ತಮ ಕಾರ್ಯಕ್ರಮಗಳನ್ನು ನನ್ನ ಜನ್ಮದಿನದಂದು ನಡೆಸಿಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಾನು ಇವತ್ತು ಸಾಯಂಕಾಲ ನಡೆದಂಥ ಸಿದ್ದಾಪುರದ ಕಾರ್ಯಕ್ರಮದಲ್ಲೂ ಕೂಡ ಒಂದು ಮಾತನ್ನು ಹೇಳಿದೆ. ಜನ್ಮ ಆಕಸ್ಮಿಕ, ನಾನು ಇಲ್ಲೇ ಜನಿಸಬೇಕು, ಇದೇ ಜನಾಂಗದಲ್ಲಿ ಜನಿಸಬೇಕು, ಈ ಧರ್ಮದಲ್ಲಿ ಜನಿಸಬೇಕು, ಇಂಥವ್ರಿಗೆ ಹುಟ್ಟಬೇಕು ಅಂತ ಯಾರು ಕೂಡ ಪೂರ್ವ ನಿಯೋಜಿತ ಇಲ್ಲ, ನಿರ್ಧಾರ ಕೂಡ ಮಾಡಲಿಕ್ಕಾಗೋದಿಲ್ಲ. ಹುಟ್ಟಿದ ಮೇಲೆ ಬದುಕಬೇಕು.
ಬದುಕಿನಲ್ಲಿ ಸಾರ್ಥಕತೆ ಇರಬೇಕು ಅಂತ ಹೇಳುವಂಥದ್ದು ತೀರ್ಮಾನ ಅದು ನಮ್ಮ ಸ್ವಂತದ್ದು. ಸಾರ್ಥಕವಾದಂಥ ಜೀವನ ಯಾವತ್ತು ನಾವು ಸಾಧಿಸಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿದ್ರೆ, ಈ ದೇಶದ ಇತಿಹಾಸ, ಈ ದೇಶದ ಹಿನ್ನೆಲೆ ಅನ್ನ ಸರಿಯಾಗಿ ಅರ್ಥ ಮಾಡ್ಕೋಬೇಕು. ಅದನ್ನು ಅರಿತು ನಂತರ ಸಾರ್ವಜನಿಕ ಬದುಕನ್ನು ನಡೆಸಿದ್ರೆ ಸಾರ್ಥಕವಾದಂಥ ಜೀವನ ನಡೆಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದ್ರೆ ಎಲ್ಲೋ ಒಂದು ಕಡೆ ಅಸಮಾಧಾನಗಳು, ಅಸೂಹೆ ಖಂಡಿತವಾಗಿ ಬಂದೇ ಬರ್ತದೆ. ದೇಶದ ಇತಿಹಾಸ ಏನು ಅಂತ ಹೇಳಿದ್ರೆ, ಸಣ್ಣ ಸಣ್ಣ ಪ್ರದೇಶಗಳಲ್ಲಿ ಬಹಳ ದೊಡ್ಡ ಶೋಷಣೆಗೆ ಒಳಗಾದಂಥ ವರ್ಗಗಳಿದು. ಈ ಶೋಷಣೆಯಿಂದ ಅವ್ರನ್ನ ಹೊರಗಡೆ ತರಲಿಕ್ಕೆ ಆಗಲಿಲ್ಲ. ಅವ್ರನ್ನ ಹೊರಗಡೆ ತರಬೇಕು ಅಂತ ಹೇಳಿ ನಮ್ಮ ಸ್ವಾತಂತ್ರ್ಯ ಹೋರಾಟದ ನಂತರ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು, ಸ್ವತಂತ್ರ ಬರೀ ಬ್ರಿಟಿಷರಿಂದಲ್ಲ, ನಮಗೆ ಸ್ವತಂತ್ರ ಅಂತ ಹೇಳಿದ್ರೆ ಸಂಪೂರ್ಣ ಸ್ವರಾಜ್ಯ, ಪೂರ್ಣವಾದಂಥ ಸ್ವಾತಂತ್ರ್ಯ ಬೇಕು ಅಂತ ಹೇಳಿ. ಸಮಾನತೆ, ಸಮಾಜದಲ್ಲಿ ಸಮಾನತೆ ಬಂದಾಗ ಮಾತ್ರ ಪೂರ್ಣವಾದಂಥ ಸಂಪೂರ್ಣವಾದಂಥ ಸ್ವಾತಂತ್ರ್ಯವನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ಸಮಾನತೆ ಕಾಪಾಡಬೇಕಂತ, ಈ ಸಮಾನತೆಯನ್ನು ನಾವು ನಿರ್ಮಾಣ ಮಾಡಬೇಕಾದ್ರೆ ಮೊದಲು ಮಾನಸಿಕವಾಗಿ ನಾವೆಲ್ಲ ಸಮಾನರು ಅಂತ ಹೇಳೋದನ್ನ ನಾವು ಅಳವಡಿಸ್ಕೋಬೇಕು. ಯಾವತ್ತು ನಾವು ಅದನ್ನು ಮಾಡ್ತೀವಿ ಆವಾಗ ಒಂದು ಸಾರ್ಥಕತೆಯನ್ನು ಸಾಧಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಆ ರೀತಿಯಾದಂಥ ಸಮಾನತೆಯನ್ನು ಸೃಷ್ಟಿ ಮಾಡಲಿಕ್ಕೆ ನಮ್ಮ ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ, ಕೊಡಗು ಜಿಲ್ಲೆಯಲ್ಲಿ, ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಪಕ್ಷದ ಸಣ್ಣ ಸಣ್ಣ ಕಾರ್ಯಕರ್ತರಿಂದ ಹಿಡಿದು ದೊಡ್ಡ ನಾಯಕರ ದೊಡ್ಡ ಕೊಡುಗೆ ಇದೆ. ತಮ್ಮೆಲ್ಲರ ಬೆಂಬಲಕ್ಕೆ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ನಾನು ತಲೆಬಾಗಿ ತಮಗೆ ನಮಸ್ಕಾರಗಳನ್ನು ಇವತ್ತು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಂಥ ಕಳೆದ ವರ್ಷದ ಅಭಿವೃದ್ಧಿ ಕಾಮಗಾರಿಗಳನ್ನು ನಾನು ವಾಗ್ದಾನ ಅನುಷ್ಠಾನ ಅಂತೇಳಿ ಎರಡನೇ ಎಫಿಡೇವಿಟ್ ಜನರ ಮುಂದೆ ಇಡುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದೇನೆ. ಇದಕ್ಕೆ ಭಾಳಷ್ಟು ಜನ ಸಹಕಾರವನ್ನು ಕೊಟ್ಟಿದ್ದಾರೆ. ನನ್ನ ಜೊತೆ ಇರುವಂಥ ನನ್ನ ಪರ್ಸನಲ್ ಸ್ಟಾಫ್ನವರು, ಮುನಿರಾಜ್ನವರು ಎಲ್ಲರೂ ಕೂಡ ಭಾಳ ದೊಡ್ಡ ಶ್ರಮ ಪಟ್ಟು ಈ ಪುಸ್ತಕವನ್ನು ತಂದಿದೆ. ಬರೀ ಚಿತ್ರಕ್ಕೆ ಸೀಮಿತವಾದದ್ದಲ್ಲ, ಚಿತ್ರಗಳು ಭಾಳ ಚೆನ್ನಾಗಿದೆ, ನೋಡ್ಬೋದು. ಆದರೂ ಸರ್ಕಾರ ಕೊಟ್ಟಂಥ ಹಲವಾರು ಯೋಜನೆಗಳನ್ನು ಇದರಲ್ಲಿ ನಾನು ನಿಮ್ಮ ಮುಂದೆ ಇಡುವಂಥ ಪ್ರಯತ್ನವನ್ನು ಮಾಡಿದ್ದೀನಿ. ಇದಕ್ಕೆ ಕಾರಣ ಒಂದು ಸಣ್ಣದಾದಂಥ ಒಂದು ಕೂಗೆಲ್ಲ ಕಡೆ ಕೇಳ್ತದೆ. ಏನು ಅಂತ ಹೇಳಿದ್ರೆ, ಅಭಿವೃದ್ಧಿ ಆಗ್ತಾ ಇಲ್ಲ ಅಂತ ಹೇಳುವಂಥದ್ದು.
ಅದು ತಪ್ಪು, ಅದು ನಿಜಾಂಶ ಅಲ್ಲ, ಸತ್ಯಕ್ಕೆ ದೂರವಾದದ್ದು ಅಂತ ಹೇಳೋದನ್ನ ಸ್ಪಷ್ಟಪಡಿಸ್ಲಿಕ್ಕೆ ಒಂದು. ಎರಡನೇದು, ಅಭಿವೃದ್ಧಿ ನಮ್ಮ ಮನೆಗೆ ರಸ್ತೆ ಆದಾಗ ಮಾತ್ರ ಅಭಿವೃದ್ಧಿ ಅಲ್ಲ, ಸಮಾಜಕ್ಕಾಗುವಂಥ ಏಳಿಗೆಗೆ ಏನೆಲ್ಲ ಇದೆ ಅದೆಲ್ಲ ಕೂಡ ಅಭಿವೃದ್ಧಿ. ಅದರಿಂದ ನನ್ನ ಮನೆ ಮುಂದೆ ಮೋರಿ ಆಗಲಿಲ್ಲ, ನನ್ನ ಮನೆಗೆ ಹೋಗುವಂಥ ರಸ್ತೆ ಆಗಲಿಲ್ಲ ಅಂತೇಳಿ ಒಂದು ಕೊರಗಿದೆಯಲ್ಲ, ಅದು ಇರಬಾರ್ದು ಅಂತಲ್ಲ. ಅದರ ಮಧ್ಯೆ ಕೂಡ ಈ ಒಂದು ಅಭಿವೃದ್ಧಿ ಕೆಲಸಗಳನ್ನ ನಾವು ಏನು ಮಾಡಿದ್ದೀವಿ ಅಂತ ಹೇಳಿ ಜನರಿಗೆ ಗೊತ್ತಾಗಬೇಕು. ಬಹಳ ಮುಖ್ಯವಾಗಿ ಇಲ್ಲಿ ಸೇರಿದಂಥ ತಮಗೆಲ್ಲರಿಗೂ ಕೂಡ, ಪಕ್ಷದ ಕಾರ್ಯಕರ್ತರಿಗೆ, ಪಕ್ಷದ ಅಭಿಮಾನಿಗಳಿಗೆ ಗೊತ್ತಾಗಬೇಕು. ನೀವು ಇದನ್ನ ಜನರಿಗೆ ಮತ್ತು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮೂಲೆ ಮೂಲೆಗಳಿಗೆ ತಲುಪಿಸುವಂಥ ಕೆಲಸವನ್ನು ಮಾಡಿ, ಸರ್ಕಾರ ಮಾಡಿದಂಥ ಕೊಡುಗೆಗಳನ್ನು ಜನರಿಗೆ, ಜನರ ಕಿವಿಗೆ ತಲುಪಿಸುವಂಥದ್ದು ಮಾಡಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಬರೀ 2025ರ ಇಸ್ವಿನಲ್ಲಿ ರಸ್ತೆಗಳ ಬಗ್ಗೆ ಬಹಳಷ್ಟು ದೊಡ್ಡ ತಮಗೂ ಗೊತ್ತಿದೆ, ಶಶಿಧರ್ ಅವರು ಇಲ್ಲಿದ್ದಾರೆ. PWD ರಸ್ತೆಗಳೇ 110 ಕೋಟಿ ರೂಪಾಯಿದು ರಸ್ತೆಗಳನ್ನು ಮಾಡ್ತಾ ಇದ್ದಾರೆ, 110 ಕೋಟಿ ರೂಪಾಯಿ. ಅದು ಇವತ್ತು ನಾವು ಟೆಂಡರ್ ಮಾಡಿದ್ವಿ, ಮಳೆ ಆಗ್ತಾ ಇದೆ, ಮಳೆ ನಿಂತ ನಂತರ ಶುರು ಮಾಡಬೇಕು ಅಂತ ನಮ್ಮ ಪ್ರಯತ್ನ. ಮಳೆನಲ್ಲೇ ಮಾಡಿ ಅಂತ ಹೇಳ್ತಾರೆ, ಮಳೆನಲ್ಲಿ ಮಾಡಿ ಟಾರ್ ಎದ್ದು ಹೋಗ್ಬಿಟ್ರೆ ನೋಡಿ ಕಳಪೆ ಕೆಲಸ ಮಾಡಿದ್ದಾನೆ ಅಂತ ಹೇಳ್ತಾರೆ. ಇದನ್ನ ಜನರ ಮಧ್ಯದಲ್ಲಿ ಚರ್ಚೆ ಆದ ಸಂದರ್ಭದಲ್ಲಿ ತಾವುಗಳು ಎದ್ದು ನಿಂತು ಆಗ್ತಾ ಇರುವಂಥ ಕೆಲಸವನ್ನ ತೋರಿಸುವಂಥದ್ದು ನೀವೇ ಕನ್ನಡಿ. ಸರ್ಕಾರದ ಅಭಿವೃದ್ಧಿ ಕೆಲಸ, ಈ ಕ್ಷೇತ್ರದಲ್ಲಿ ಆಗ್ತಾ ಇರುವಂಥ ಕೆಲಸ, ಇದನ್ನು ಜನರ ಮುಂದೆ ತೋರಿಸುವಂಥ ಕನ್ನಡಿಯಾಗಿ ತಾವುಗಳೆಲ್ಲ ಕೂಡ ಕೆಲಸ ಮಾಡಬೇಕು ಅಂತ ಮನೆ ವಿನಂತಿಯನ್ನು ಮಾಡ್ತೇನೆ. ಇದರಲ್ಲಿ ನಾವು ಕೊಟ್ಟಂಥ ಗ್ಯಾರಂಟಿಗಳೇನಿದೆಯಲ್ಲ, ಇದನ್ನು ನಾವು ಸರ್ಕಾರ ಇರೋವರೆಗೂ, ಮುಂದೆ ಬರುವಂಥ 2028ರ ಚುನಾವಣೆಯಲ್ಲೂ ಕೂಡ ನಾವು ಕೊಟ್ಟಂಥ ಗ್ಯಾರಂಟಿನ ಮರೀಲಿಕ್ಕೆ ಸಾಧ್ಯನೇ ಇಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಒಂದು ಕ್ಷೇತ್ರವನ್ನು ಗೆದ್ದಿದ್ವಿ ನಾವು, ಅದು ಬೆಂಗಳೂರಿನಲ್ಲಿ ಇದ್ದಂಥ ಅವತ್ತು DK Suresh ಅವರು ತಮ್ಮ ಸ್ವಂತ ಪ್ರಾಬಲ್ಯದಲ್ಲಿ ಆ ಒಂದು ಸೀಟನ್ನು ಗೆದ್ದಿದ್ರು. ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ 9 ಸೀಟ್ ಗೆದ್ದಿದ್ವಿ, 42% ಮತ ಕಾಂಗ್ರೆಸ್ ಪಕ್ಷಕ್ಕೆ ಬಂದಿದೆ. ಇದು ಗ್ಯಾರಂಟಿಗಳಿಂದನೇ ಬಂದಿದೆ. ಆಮೇಲೆ ಗ್ಯಾರಂಟಿಗಳನ್ನ ಟೀಕೆ ಮಾಡ್ತಾರಲ್ಲ, ಗ್ಯಾರಂಟಿಗಳನ್ನ ಟೀಕೆ ಮಾಡೋರು ಗ್ಯಾರಂಟಿಗಳ ಲಾಭ ಪಡ್ಕೊಂಡಿರೋರೆ. ಅವ್ರು ಟೀಕೆ ಮಾಡೋದು ರಾಜಕಾರಣಕ್ಕೋಸ್ಕರ. ಅದರಿಂದ ಅದಕ್ಕೆ ತಾವು ತಲೆ ಕೆಡಿಸ್ಕೋಬಾರ್ದು. ನಾವು ಗ್ಯಾರಂಟಿಗಳಿಂದ ಆಗಿರುವಂಥ ಲಾಭ ಏನಿದೆ ಜನರಿಗೆ ಮುಟ್ಟಿದೆ. 98% ಗೃಹಲಕ್ಷ್ಮಿ ಫಲಾನುಭವಿಗಳು ವಿರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಅದನ್ನು ಅನುಭವಿಸ್ತಾ ಇದ್ದಾರೆ. 98% ಆಫ್ the ಬೆನಿಫಿಷಿಯರೀಸ್ಗೆ 2000 ರೂಪಾಯಿ ಸಿಗ್ತಾ ಇದೆ. ಏನು ತಮಾಷೆನಾ?
ಸಣ್ಣ ವಿಚಾರ ಅಲ್ಲ ಇದು. ಇವತ್ತು ಅನ್ನಭಾಗ್ಯದಲ್ಲಿ ಕೊಡ್ತಾ ಇರುವಂಥ 10 kg ಅಕ್ಕಿ ಎಲ್ಲರಿಗೂ ಮುಟ್ತಾ ಇದೆ. ಹೆಚ್ಚಾಗಿದೆ ಈಗ ಅಕ್ಕಿ. ಅದಕ್ಕೆ ಬೇರೆ ರೀತಿಯಾಗಿ ಏನಾದ್ರು ಮಾಡಬೇಕು ಅಂತ ಚಿಂತನೆ ಆಗ್ತಾ ಇದೆ. ಉಚಿತವಾದಂಥ ವಿದ್ಯುತ್ ಶಕ್ತಿ, ಇದು ಬರೀ ಘೋಷಣೆಗೆ ಸೀಮಿತವಾಗಿಲ್ಲ, ಜನರಿಗೆ ಇವತ್ತು ಮುಟ್ತಾ ಇದೆ. ಇದೇನು ಸಣ್ಣ ವಿಚಾರ ಅಲ್ಲ. ನಾವು ಮನೆಗೆ ಹೋದ ಗ್ಯಾರಂಟಿ ಕಾರ್ಡ್ ಕೊಟ್ಟಾಗ ಬಹಳಷ್ಟು ಜನ ನಮಗೆ ಹಾಸ್ಯ ಮಾಡಿದ್ರು, ಇದೆಲ್ಲ ಸುಮ್ಮನೆ ಸುಳ್ಳು ಹೇಳ್ತಾ ಇದೀರ ನೀವು ಅಂತ. ನಮ್ಮವರೇ ನಂಬಲಿಲ್ಲ, ಸುಮ್ಮನೆ ಎಲೆಕ್ಷನ್ ವೋಟ್ ಕೇಳ್ತಾ ಇದ್ದಾರೆ ಅಂತ. ಯಾಕಂದ್ರೆ ಇದು ನಮ್ಮಲ್ಲಿ ನಡ್ಕೊಂಡ್ಬರ್ತಿರುವಂಥ ಸಂಪ್ರದಾಯ ಈ ದೇಶದಲ್ಲಿ. ಚುನಾವಣೆ ಬಂದಾಗ ಏನೋ ಒಂದು ಸುಳ್ಳು ಹೇಳ್ಬಿಡೋದು, ಹೊಟ್ಟೋಗ್ಬಿಡೋದು, ಆಮೇಲೆ ನಂತರ ಮತ್ತೆ 5 ವರ್ಷ ಹಂಗೆ ತೇಲ್ಸ್ಕೊಂಡು ಹೋಗೋದು. ಅದು ಮಾಡಲಿಲ್ಲ. ಗ್ಯಾರಂಟಿನ ಒಪ್ಪದೇ ಇರೋರು ಇರ್ಬೋದು, ಸ್ವಾಗತ. ಅವ್ರು ಒಪ್ಪದೇ ಇದೆ ಅಂದರೆ ಅದನ್ನ ಬಗ್ಗೆ ಚರ್ಚೆ ಮಾಡೋಣ. ಆದರೆ ನಾವು ಆಶ್ವಾಸನೆಯನ್ನು ಕೊಟ್ಟು ಚುನಾವಣೆಯಲ್ಲಿ ಮತ ತಗೊಂಡು ನಂತರ ಅದನ್ನು ಅನುಷ್ಠಾನಕ್ಕೆ ತಂದಿಲ್ಲ ಅಂತ ಹೇಳುವಂಥ ಕೆಟ್ಟ ಹೆಸರು ತಗೊಳ್ಳೋಕೆ ತಯಾರಿಲ್ಲ. ಅದರಿಂದ ಮೊದಲನೇ ಸಂಪುಟ ಸಭೆಯಲ್ಲಿ ಇದನ್ನು ಜಾರಿಗೆ ತಂದು 100ಕ್ಕೆ 100 5 ಗ್ಯಾರಂಟಿಗಳನ್ನು ಅನುಷ್ಠಾನಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ತಂದಿತ್ತು. ಇದಿಷ್ಟೇ ಸಾಕು, ಬೇರೆ ಅಭಿವೃದ್ಧಿ ಮಾಡಬಾರ್ದು ಅಂತಲ್ಲ ಅದರ ಅರ್ಥ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇದು ಸಣ್ಣ ವಿಚಾರನ? 52,000 ಕೋಟಿ ರೂಪಾಯಿ ಸರ್ಕಾರದ ಬೊಕ್ಕಸೆಯಿಂದ ಇವತ್ತು ಬಡ ಜನರಿಗೆ ಹೋಗ್ತಾ ಇದೆ. ಇದು ಆರ್ಥಿಕವಾಗಿ ಕೂಡ ಜನ ಟೀಕೆ ಮಾಡ್ತಾರಲ್ಲ, ಅವರು ಅರ್ಥ ಮಾಡ್ಕೊಂಡಿಲ್ಲ, ಅವರು ರಾಜಕೀಯ ಮಾಡ್ತಾ ಇದ್ದಾರೆ. ಈ ಪೂರ್ಣ ಪ್ರಮಾಣದ ಹಣ ಏನಿವತ್ತು ಗ್ಯಾರಂಟಿಗಳ ಮೂಲಕ ಹೋಗ್ತಾ ಇದೆ, ಇದು ಜನರ ಕನ್ಸ್ಯೂಮರಿಸಮ್ಗೆ ಹೋಗ್ತಾ ಇದೆ. ಅಂದರೆ ಜನರ ಬಳಕೆ, ಯಾರು ಕೂಡ ಅದನ್ನ ಕೂಡಿ ಇಟ್ಕೊಬಿಡೋಕ್ಕಾಗೋದಿಲ್ಲ, ಸಾಧ್ಯ ಇಲ್ಲ. ಸೊ ಅದರಿಂದ ಮತ್ತೆ ಆರ್ಥಿಕ ವ್ಯವಸ್ಥೆಯಲ್ಲಿ ವಾಪಸ್ ಬರ್ತದೆ. ಅದಕ್ಕೆ ಇವತ್ತು GDPನಲ್ಲಿ ಕರ್ನಾಟಕ ರಾಜ್ಯ 2ನೇ ಸ್ಥಾನದಲ್ಲಿದೆ, GSTಯಲ್ಲಿ ಕರ್ನಾಟಕ ರಾಜ್ಯ 2ನೇ ಸ್ಥಾನದಲ್ಲಿದೆ. ಆರ್ಥಿಕವಾಗಿ ನಮ್ಮ ಡೆಟ್ ರೇಷಿಯೋ ಇಂಡೆಕ್ಸ್ನಲ್ಲಿ ಕೇಂದ್ರ ಸರ್ಕಾರಕ್ಕಿಂತ 10 ಪಾಲು ಚೆನ್ನಾಗಿ ಇವತ್ತು ನಾವು ಶಿಸ್ತಲ್ಲಿ ಕೆಲಸ ಮಾಡ್ತೀವಿ. ಆರ್ಥಿಕ ಶಿಸ್ತನ್ನು ಫೈನಾನ್ಷಿಯಲ್ ಡಿಸಿಪ್ಲಿನ್ ಆ್ಯಕ್ಟ್ ಅಂತ ಇದೆ, ಅದನ್ನು ಪೂರ್ಣ ಪ್ರಮಾಣವಾಗಿ ಪಾಲನೆ ಮಾಡಿ ಬಡ್ಜೆಟನ್ನು ಕೊಟ್ಟು ರಾಜ್ಯ ಸರ್ಕಾರವನ್ನು ನಡೆಸ್ಕೊಳ್ತಾ ಇದ್ದೀವಿ. ಇದನ್ನು ನಾವು ಜನರಿಗೆ ಹೇಳ್ಬೇಕು. ಅದು ನಾನು ತಮ್ಮಲ್ಲಿ ಮನವಿಯನ್ನು ಮಾಡಲಿಕ್ಕೋಸ್ಕರ ಈ ಪುಸ್ತಕವನ್ನು ಬಿಡುಗಡೆ ಮಾಡಿ. ಮತ್ತು ರಸ್ತೆಗಳು, RDPRನ ರಸ್ತೆಗಳು, PWD ರಸ್ತೆಗಳು, ಈಗ ಆಗ್ತಾ ಇರುವಂಥದ್ದು ಕೆಲಸಗಳೇನಿದೆ ಅದರ ಬಗ್ಗೆ ಕೂಡ ಜನರಿಗೆ ಮನವರಿಕೆಯನ್ನು ಮಾಡಬೇಕು. ವಿದ್ಯುತ್ ಶಕ್ತಿ, ತಾವೆಲ್ಲ ಇಲ್ಲೇ ಹುಟ್ಟಿ ಬೆಳೆದಂಥವ್ರು, ಅನೇಕರು ಇಲ್ಲಿರುವಂಥವ್ರು ಬಹಳಷ್ಟು ಜನ. ಮೊದಲನೇ ಬಾರಿ ಆದಂಥ 25, 26, 27ನೇ ತಾರೀಕು ಮೇಲಲಾದ ಮಳೆಗೆ ಸ್ವಲ್ಪ ತೊಂದರೆ ಆಯಿತು, ಇಲ್ಲ ಅಂತ ನಾನು ಹೇಳೋದಿಲ್ಲ. ನಂತರ 27ರ ನಂತರ ಒಂದು ವಾರದಲ್ಲಿ ಒಂದು 5 ದಿವಸ 4 ದಿವಸ ತಡವಾದರೂ ಕೂಡ ಪೂರ್ಣ ಪ್ರಮಾಣವಾಗಿ ಮತ್ತೆ ವಿದ್ಯುತ್ ಶಕ್ತಿ ಕಲ್ಪಿಸಿದ ನಂತರ ಇವತ್ತು ನಾನು ತಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ವಿದ್ಯುತ್ ಶಕ್ತಿ ವ್ಯವಸ್ಥೆ ವಿರಾಜಪೇಟೆಯಲ್ಲಿ ಕಳೆದ 10 ವರ್ಷಗಳಿಂದ ಇದ್ದದ್ದಕ್ಕಿಂತ ಉತ್ತಮವಾಗಿದೆಯಾ ಇಲ್ವಾ?
ಇದೇ ಇಲ್ವಾ? ಮತ್ತೆ ಹೇಳೋದಕ್ಕೆ ಏನು ನಮಗೆ ಕಷ್ಟ ಏನು? ಉತ್ತಮವಾಗಿ ಅದಾಗೆ ಆಕಾಶದಿಂದ ಬಂದು ಬಿದ್ದಿಲ್ವಲ್ಲ, ಕೆಲಸ ಮಾಡಿದ್ದೀವಲ್ಲ. ಇದು ನೂತನವಾಗಿ ತಂದಂತ ವಿದ್ಯುತ್ ಶಕ್ತಿ ಯೋಜನೆ ಇನ್ನೂ ಅನುಷ್ಠಾನಕ್ಕೆ ಬಂದಿಲ್ಲ. ಬರೋ ಜನವರಿವರೆಗೂ ಆಗ್ಬೋದು, ಡಿಸೆಂಬರ್ಗೆ ಆಗ್ಬೋದು. ಆದರೂ ಕೂಡ ಲೈನ್ ಮೇಲ್ಗಳನ್ನು ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ತಂದು ಟ್ರಾನ್ಸ್ಫಾರ್ಮರ್ಗಳು ಹೊಸದಾಗಿ ಅಳವಡಿಸಿ, ಕೇಬಲ್ಗಳನ್ನ ಅಳವಡಿಸಿ, 300ಕ್ಕಿಂತ ಹೆಚ್ಚು ಕಂಬಗಳು ಬಿದ್ದು ಅದೆಲ್ಲವನ್ನು ಸರಿಪಡಿಸಿ ಇವತ್ತು ವಿದ್ಯುತ್ ಶಕ್ತಿ ಸಮಸ್ಯೆ ಉತ್ತಮವಾಗಿ ನಡೀತಾ ಇದೆ. ಕಳೆದ ವರ್ಷಗಳಲ್ಲಿ ಯಾವತ್ತೂ ನಾವು ನೋಡಲಿಲ್ಲ ಅಂತ ಹೇಳೋದನ್ನು ತಾವು ಹೇಳಬೇಕು ಜನರಿಗೆ. ಅದಕ್ಕೆ ಈ ಪುಸ್ತಕವನ್ನು ತಂದಿದ್ವಿ. ಯಾಕಂದ್ರೆ ತಾವು ಯಾರು ಹೇಳ್ತಾ ಇಲ್ಲ ಅಂತ ನನ್ನ ಒಂದು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ದಯವಿಟ್ಟು, ಯಾಕಂದರೆ ಇದು ಸಣ್ಣ ವಿಚಾರಗಳಲ್ಲ, ಇದೆಲ್ಲ ಸಣ್ಣ ವಿಚಾರಗಳಲ್ಲ. ಇವತ್ತು ಕಟ್ಟಡಗಳ ನಿರ್ಮಾಣ, ಇದು ನಮ್ಮ ಪುರಸಭೆಯ ಕಟ್ಟಡ ಇರ್ಬೋದು, ಪೊನ್ನಂಪೇಟೆಯಲ್ಲಿ ಆಗ್ತಾ ಇರುವಂಥ ಸ್ಪೋರ್ಟ್ಸ್ ಹಾಸ್ಟೆಲ್ ಇರ್ಬೋದು, ಪೊನ್ನಂಪೇಟೆಯಲ್ಲಿ ನಿರ್ಮಾಣ ಆಗ್ತಾ ಇರುವಂಥ ತಾಲೂಕಾ ಸೌಧ ಇರ್ಬೋದು, ಇದೆಲ್ಲ ನೂತನವಾಗಿ ನಿರ್ಮಾಣ ಆಗ್ತಿರುವಂಥ ಎಸೆಟ್ಸ್ ಇದು. ಕಟ್ಟಡಗಳ ನಿರ್ಮಾಣ ಅಂದರೆ ರಾಜ್ಯಕ್ಕೆ ಮತ್ತು ಜಿಲ್ಲೆಗೆ ಒಂದು ಎಸೆಟ್, ಅದು ಸಂಪತ್ತಿದ್ದಂಗೆ ಸಂಪತ್ತನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಮತ್ತು ನಮ್ಮ ಕುಡಿಯೋ ನೀರಿನ ಯೋಜನೆ 60 ಕೋಟಿ ರೂಪಾಯಿಯಲ್ಲಿ KWS ಅಂದರೆ ಅಮೃತ್ ಯೋಜನೆ, ಅದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಪಾಲಿದೆ, ಹಣದ ಪಾಲು. ಮತ್ತು ಅದು ತಾವು ದಯವಿಟ್ಟು ಅರ್ಥ ಮಾಡ್ಕೊಳ್ಬೇಕು. ಹಣದ ಪಾಲಿರುವಂಥ ಹಲವಾರು ಯೋಜನೆಗಳಿದೆ, ಆದರೆ ಆ ಯೋಜನೆ ಎಲ್ಲಿ ಆಗಬೇಕು, ಅನುಷ್ಠಾನಕ್ಕೆ ಬರಬೇಕು, ಎಲ್ಲಿ ಅದು ಕಾರ್ಯಗತಿಗೆ ಬರಬೇಕು ಅಂತ ಹೇಳುವಂಥದ್ದು ತೀರ್ಮಾನ ರಾಜ್ಯ ಸರ್ಕಾರ ಮಾಡೋದು. ಈಗ PMGSY ಇದೆ, ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆ, ಅದು 60-40 ಭಾಗದಲ್ಲಿ ನಿರ್ಮಾಣ ಆಗುವಂಥದ್ದು, ಬುಡಕಟ್ಟು ಜನಾಂಗ ವಾಸವಿರುವಂಥ ಜಾಗಗಳು. ಎಲ್ಲಿ ರಸ್ತೆ ಆಗಬೇಕು, 13 ಕೋಟಿ ರೂಪಾಯಿ ರಸ್ತೆಗಳು ಕೊಟ್ಟಿದ್ದಾರೆ ವಿರಾಜಪೇಟೆ ಕ್ಷೇತ್ರಕ್ಕೆ ಪ್ರಧಾನಮಂತ್ರಿ ಗ್ರಾಮ ಸಡಕ್ ಯೋಜನೆಯಲ್ಲಿ. ಈ ರಸ್ತೆಗಳು ಎಲ್ಲಿ ನಿರ್ಮಾಣ ಆಗಬೇಕು ಅಂತೇಳಿ ತೀರ್ಮಾನ ತಗೊಳ್ಳೋದು ರಾಜ್ಯ ಸರ್ಕಾರ. ನಾವು ಎಲ್ಲಿ ರಸ್ತೆ ಕಷ್ಟದಲ್ಲಿದ್ದಾರೆ ಅಲ್ಲಿ ರಸ್ತೆ ಕೊಡೋದು, ಎಲ್ಲಿ ಕುಡಿಯೋ ನೀರು ಸಮಸ್ಯೆ ಇದೆ ಅಲ್ಲಿ ಕುಡಿಯೋ ನೀರು ಕೊಡೋದು. ಇವತ್ತು ಕುಡಿಯೋ ನೀರಿಗೆ 20 ಲಕ್ಷ ಲೀಟ್ರ್ ಅಂದರೆ 2 ಟ್ಯಾಂಕ್, ಇದು ಓವರ್ ಹೆಡ್ ಟ್ಯಾಂಕರ್ಸ್ ಕಟ್ತಾ ಇದ್ದಾರೆ. ಬೇತ್ರಿಯಿಂದ ನೀರು ತಗೊಂಬಂದು ಕದನೂರಿನಲ್ಲಿ ಟ್ರೀಟ್ ಆಗಿ ಪ್ಲಾಂಟ್ ಈಗಾಗಲೇ ಪೈಪ್ ಲೈನ್ ಎಲ್ಲ ಕಡೆ ಹಾಕಿದ್ದಾರೆ. ಇದೆಲ್ಲ ಕೆಲಸಗಳಲ್ವಾ? 60 ಕೋಟಿ ರೂಪಾಯಿ ಏನು ಸಣ್ಣ ಸಣ್ಣ ಪ್ರಮಾಣದ ದುಡ್ಡು. 24,000 ಜನಸಂಖ್ಯೆಗೆ ಕುಡಿಯೋ ನೀರು ಸಿಗ್ತದೆ. ಈ ಥರ ಕಾರ್ಯಕ್ರಮಗಳನ್ನು ಮಾಡಿದ್ದೀವಿ, ರಸ್ತೆಗಳ ಕಾರ್ಯಕ್ರಮ ಮಾಡಿದ್ದೀವಿ, ನೂತನವಾಗಿ ಆಸ್ಪತ್ರೆಯನ್ನು ಬಡ್ಜೆಟಲ್ಲಿ ತಂದಿದ್ದೀವಿ. ನಾನೊಂದು ಪ್ರಶ್ನೆ ತಮ್ಮಲ್ಲಿ ಕೇಳಲಿಕ್ಕೆ ಬಯಸ್ತೀನಿ. ತಾವೆಲ್ಲ ರಾಜಕೀಯವಾಗಿ ತಿಳುವಳಿಕೆ ಇರುವಂಥ ಜನ ಇಲ್ಲಿ ಸೇರಿರುವಂಥವ್ರು, ಬಡ್ಜೆಟನ್ನು ನೋಡಿ, ಈ ವರ್ಷದ ಬಡ್ಜೆಟ್ ಅಲ್ಲ, ಕಳೆದ ವರ್ಷದ ಬಡ್ಜೆಟ್ ಅಲ್ಲ, ಕಳೆದ 5 ವರ್ಷದ ಬಡ್ಜೆಟ್ ನೋಡಿ, ಕೊಡಗು ವಿರಾಜಪೇಟೆ ಎಲ್ಲಿ ಉಲ್ಲೇಖ ಆಗಿದೆ, ಎಷ್ಟು ಹಣ ಬಂದಿದೆ ಅಂತ ದಯವಿಟ್ಟು ತಾವು ಬರೆದುಕೊಳ್ಳಿ. ಬರ್ಕೊಂಡು ಬಂದು ನಾವು ಕೊಟ್ಟಂಥ ಬಡ್ಜೆಟ್ನ ನೋಡಿ ಚರ್ಚೆ ಮಾಡೋಣ. ಇವತ್ತೊಂದು ಇವತ್ತು ಕುಶಾಲನಗರದಿಂದ ಬಂದಿದ್ದೀರಿ ತಾವು ಶಶಿಧರ್ ಅವರು. ನಿಮಗೆ ಕೆಶಿಪ್ನಲ್ಲಿ ಬಂದಿರುವಂಥ ರಸ್ತೆ ಏನಿದೆ ಅದರಲ್ಲಿ ಕೇಂದ್ರದ ಪಾತ್ರ ಇರ್ತದೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದ್ರೆ ಎಲ್ಲಿಗೆ ಬರಬೇಕು ರಸ್ತೆ ಅಂತ ಹೇಳಿ ತೀರ್ಮಾನ ಮಾಡುವಂಥದ್ದು ರಾಜ್ಯ ಸರ್ಕಾರ ಬಂದಿದೆಯಲ್ಲ, ಇದು ಜನ ತಿಳ್ಕೊಬೇಕಲ್ಲ. ಮತ್ತೆ ಇದೆಲ್ಲವನ್ನ ಕೂಡ ನಾವು ಕೇಂದ್ರದಿಂದ ನಮ್ಗೆ ಬರಬೇಕಾಗಿರುವಂಥ ತೆರಿಗೆಯ ಪಾಲನ್ನ ಕೊಡ್ತಾ ಇಲ್ಲ, ಕೊಡ್ತಾ ಇಲ್ಲ ನಮಗೆ. 1 ರೂಪಾಯಿ ನಾವು ಇಲ್ಲಿ 4,50,000 ಕೋಟಿಗಿಂತ ಹೆಚ್ಚು GSTಯನ್ನು ಕಲೆಕ್ಷನ್ ಮಾಡಿ ಕೊಟ್ಟಿದ್ವಿ. ಈ ವರ್ಷನೇ 1,24,000 ಕೋಟಿ GST collection ಮಾಡಿ ಕೊಟ್ಟಿದ್ವಿ ಕೇಂದ್ರಕ್ಕೆ. ಡಿವಲ್ಯೂಷನ್ ಆಫ್ ಟ್ಯಾಕ್ಸಸ್ ಅಂತ ಹೇಳಿದ್ದಾರೆ 15 ಫೈನಾನ್ಸ್ ಕಮಿಷನಲ್ಲಿ ನಮಗೆ ಈಗ ಒಂದು ತೀರ್ಮಾನಗಳನ್ನು ತಗೊಳ್ತಾರೆ. ಅಲ್ಲಿ ನಾವು ಬದಲಾಗಿದೆ 14th 15th ಬದಲಾಗಿರುವಂಥ ಪರಿಸ್ಥಿತಿಯಲ್ಲಿ ನಮಗೆ 5,500 ಕೋಟಿಯನ್ನು ಅಪರ್ ಭದ್ರಾ ಪ್ರಾಜೆಕ್ಟಿಗೆ ಕೊಡ್ತೀವಿ, 5,000 ಕೋಟಿಯನ್ನು ಬೆಂಗಳೂರು ನಗರದಲ್ಲಿರುವಂಥ ಕೆಲವು ಕಾರ್ಯಕ್ರಮಗಳು ಕೊಡ್ತೀವಿ. ಯಾಕಂದರೆ ನಿಮಗೆ 15 ಫೈನಾನ್ಸ್ನಲ್ಲಿ ಸ್ವಲ್ಪ ಅನ್ಯಾಯ ಆಗಿದೆ ಆರ್ಥಿಕವಾಗಿ ಡೆವಲ್ಯೂಷನಲ್ಲಿ ಅಂತೇಳಿ ಬಡ್ಜೆಟಲ್ಲಿ ಘೋಷಣೆ ಮಾಡಿರೋದನ್ನ 1 ರೂಪಾಯಿ ಕೊಟ್ಟಿಲ್ಲ, ಒಂದೇ 1 ರೂಪಾಯಿ ಕೊಟ್ಟಿಲ್ಲ. ಇವತ್ತು 4.5 ಲಕ್ಷ ಕೋಟಿ ಬರೋದ್ರಲ್ಲಿ ನಮಗೆ ಕೇವಲ 50,000 ಕೋಟಿಗಿಂತ ಕಮ್ಮಿ ಬರ್ತದೆ ಸರ್ ಕೇಂದ್ರ ಸರ್ಕಾರದಿಂದ. ಅಂದರೆ 1 ರೂಪಾಯಿ ಕಲೆಕ್ಟ್ ಆದರೆ 12 ರೂಪಾಯಿ 12 ಪೈಸೆ 13 ಪೈಸೆ ನಮಗೆ ತೆರಿಗೆ ವಾಪಸ್ ಕೊಡ್ತಾರೆ. ಅದೇ ಬಿಹಾರ್ಗೆ, ಆಂಧ್ರ ಪ್ರದೇಶಕ್ಕೆ ಇವಾಗ ಘೋಷಣೆಯನ್ನು ಮಾಡಿದಾರಲ್ಲ, ಎಲ್ಲ 40 ಪೈಸೆ 45 ಪೈಸೆಗಿಂತ ಹೆಚ್ಚು ಅವ್ರ ತೆರಿಗೆ ಕಲೆಕ್ಷನ್. ಕೆಲವು ಕಡೆಗೆ ತೆರಿಗೆಗೆ ಇಲ್ಲ, ಅಲ್ಲಿ ಇರುವಂಥವ್ರಿಗೆ 100ಕ್ಕಿಂತ ಹೆಚ್ಚು ತೆರಿಗೆ ಕೊಡ್ತಾರೆ, ಕೊಡಲಿ, ಅದು ಬೇರೆ ವಿಚಾರ. ಅದೇ ನಮ್ಗೆ ಆಗ್ತಾ ಇರುವಂಥ ಅನ್ಯಾಯವನ್ನು ಕೂಡ ನಾವು ಗುರುತಿಸ್ಬೇಕಲ್ಲ. ಈ ರೀತಿಯಾದಂಥ ಒಂದು ರಾಜಕೀಯವಾಗಿ ನಾವು ತಿಳುವಳಿಕೆ ಅರಿವಿಕೆಯನ್ನು ಮೂಡಿಸ್ಕೊಂಡು ಇಲ್ಲಿ ಕ್ಷೇತ್ರದ ಅಭಿವೃದ್ಧಿ ಯಾವ ರೀತಿ ಆಗ್ತದೆ ಅಂತ ಹೇಳೋದ್ರ ಬಗ್ಗೆ ಕೂಡ ಗಮನ ಹರಿಸಿ ತಾವೆಲ್ಲರೂ ಕೂಡ ಸಹಕಾರ ಮಾಡಿ ಕೆಲಸ ಮಾಡಿದ್ರೆ ಖಂಡಿತವಾಗಿ ಇನ್ನಷ್ಟು ಹೆಚ್ಚು ಅಭಿವೃದ್ಧಿಯ ಮುಂದಿನ ಅವಧಿಯಲ್ಲಿ ಮಾಡ್ಬೋದು. ನಿಮ್ಮ ಆಶೀರ್ವಾದ ಇದ್ದು ಮತ್ತೆ ಮನವಿಯನ್ನು ಮಾಡ್ಕೊಳ್ಳೋದು. ಯಾವ್ದಾರ ಒಂದು ವಿಚಾರವನ್ನು ನಾವು ಚರ್ಚೆಗೆ ಮಾಡಿದಾಗ ದಯವಿಟ್ಟು ಅರಿವಿಕೆಯನ್ನು ಮೂಡಿಸ್ಕೊಳ್ಳಿ, ಜನರಿಗೂ ಅರಿವಿಕೆಯನ್ನು ಕೊಡುವಂಥ ಕೆಲಸವನ್ನು ಮಾಡಿ. ವಾಸ್ತವ ಏನಿದೆ, ಏನು ಯಾವುದು ಇದರಲ್ಲಿ ಒಂದು ಕೂಡ ನಾನು ಹೇಳಿರುವಂಥ ಅಂಕಿಅಂಶಗಳ ಜೊತೆ ಹೇಳ್ತಾ ಇದ್ದೀನಿ, ಯಾವುದು ಸುಳ್ಳಿಲ್ಲ, ಸುಳ್ಳು ಹೇಳೋ ಅವಶ್ಯಕತೆ ಕೂಡ ಇಲ್ಲ. ಅದರಿಂದ ಅಭಿವೃದ್ಧಿ ಏನಿದೆ ಇದು ಮ್ಯಾಕ್ರೋ ಲೆವೆಲಲ್ಲಿ ಆಗ್ತಾ ಇರುವಂಥ ಅಭಿವೃದ್ಧಿಯನ್ನು ಮರೆತು ಬಿಡಬೇಡಿ. ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಳ್ಳಿ. ಕ್ಷೇತ್ರಕ್ಕೆ ಬರ್ತಾ ಇರುವಂಥ ಅನುದಾನ ಎಷ್ಟಿದೆ ಅಂತ ಹೇಳೋದನ್ನು ತಿಳ್ಕೊಳ್ಳಿ, ಜನರಿಗೆ ತಿಳಿಸುವಂಥ ಕೆಲಸವನ್ನು ಮಾಡಿ. ನಾವೆಲ್ಲರೂ ಕೂಡ ಸಾರ್ವಜನಿಕ ಬದುಕಿನಲ್ಲಿ ಇರುವಂಥವ್ರು, ಪ್ರಾಮಾಣಿಕತೆಯಿಂದ ಕೆಲಸ ಮಾಡೋಣ. ಜನರು ಖಂಡಿತವಾಗಿ ಪ್ರೀತಿ ವಿಶ್ವಾಸ ಏನು ತೋರ್ತಾ ಇದ್ದಾರೆ ಇವರು ಇವತ್ತು, ಅದಕ್ಕಿಂತ ಹೆಚ್ಚಾಗಿ ಮುಂದಿನ ದಿನಗಳಲ್ಲಿ ತೋರ್ತಾರೆ, ಬೆಂಬಲವನ್ನು ಕೂಡ ಸೂಚಿಸ್ತಾರೆ, ನಮ್ಮ ಜೊತೆಗೆ ನಿಲ್ತಾರೆ, ನಮ್ಮ ಕಾರ್ಯವೈಖರಿಯನ್ನು ಮೆಚ್ಚುತ್ತಾರೆ ಅಂತ ಹೇಳುವಂಥ ಮಾತನ್ನು ತಮಗೆ ಇವತ್ತು ಹೇಳಲಿಕ್ಕೆ ಬಯಸ್ತೇನೆ. ಈಗಾಗಲೇ ಬಹಳಷ್ಟು ತಡ ಆಗಿದೆ, ಯಾಕಂದರೆ ಇದು ಮಾತಾಡದೆ ಒಂದು 2 ಗಂಟೆ ನೀವೆಲ್ಲ ತಾಳ್ಮೆಯಿಂದ ಕೂತು ಕೇಳೋಂಗಿದ್ದ ಅಂದರೆ ಬಹಳಷ್ಟು ವಿಚಾರಗಳಿದೆ ಮಾತಾಡೋದಕ್ಕೆ. ಪಕ್ಷದ ಅಧ್ಯಕ್ಷರು ಇದನ್ನು ಕೈಗೆತ್ಕೋಬೇಕು ನೀವು.
ಭಾಳ ಮುಖ್ಯವಾದಂಥ ವಿಚಾರ ಇದು. ಇದೆಲ್ಲ ಜನರಿಗೆ ತಿಳಿಸ್ಬೇಕು. ನಾವು ನೀವು ಎಲ್ಲ ಸೇರಿ ಜನರಿಗೆ ಮುಟ್ಟಿಸುವಂಥ ಕೆಲಸವನ್ನು ಮಾಡಬೇಕು ಅಂತ ಹೇಳುವಂಥ ಮಾತನ್ನು ಹೇಳ್ತೀನಿ. ನಾನು ಈ ಹುಟ್ಟಿದ ಹಬ್ಬ ಅಂತ ಹೇಳುವಂಥ ಪದ ಬಳಕೆಯನ್ನೇ ಒಪ್ಪೋದಿಲ್ಲ. ನಾನು ಯಾವ ಹಬ್ಬನೂ ಇಲ್ಲ. ಹುಟ್ಟು ಈಗಾಗಲೇ ಹೇಳಿದಾಗ ಆಕಸ್ಮಿಕ ಹುಟ್ಟಿದ್ವಿ. ಜನ್ಮದಿನ ಹುಟ್ಟಿದ್ದಕ್ಕೆ ಒಂದು ದಿನ ಇರ್ತದೆ. ಆ ದಿನ ಇವತ್ತು ನಾನು ಹುಟ್ಟಿದಂಥ ದಿನ 1974ನೇ ಇಸ್ವಿನಲ್ಲಿ 51 ವಯಸ್ಸಾಯಿತು, 51 ವರ್ಷ ಆಗೋಯ್ತು. ಈಗ ಮುಂದಿನ ದಿನಗಳಲ್ಲಿ ಜನರಿಗೆ ಇನ್ನಷ್ಟು ಸೇವೆ ಮಾಡುವಂಥ ಶಕ್ತಿ ತಮ್ಮ ಮೂಲಕ ಸಿಗ್ಬೇಕು. ಯಾಕಂದರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನನ್ನ ತಂದೆ ಹೇಳ್ತಾ ಇದ್ರು ನನಗೆ, ಡೆಮೋಕ್ರಸಿನಲ್ಲಿ real power is people's power. ಯಾವ ಮಂತ್ರಿಯೂ ಇಲ್ಲ, ಯಾವ ಶಾಸಕರು ಇಲ್ಲ, ಯಾರೂ ಕೂಡ ಇಲ್ಲ. ಜನ ಬೆಂಬಲ ಇದ್ದರೆ ಅದೇ ನಿಜವಾದಂಥ ಅಧಿಕಾರ. ಆ ಜನ ಬೆಂಬಲ ಬರಬೇಕಾದ್ರೆ ನಾವು ನಿಸ್ವಾರ್ಥವಾಗಿ, ಪ್ರಾಮಾಣಿಕತೆಯಿಂದ, ಬದ್ಧತೆಯಿಂದ ಜನರ ಕೆಲಸವನ್ನು ಮಾಡಬೇಕು. ಆ ಕೆಲಸವನ್ನು ನಾನು ಮಾಡ್ತಾ ಇದ್ದೀನಿ ಅಂತ ತಾವೆಲ್ಲ ಕೂಡ ನಂಬಿದ್ದೀರಂತ ಭಾವಿಸ್ತಾ ಇದ್ದೀನಿ. ಸೊ ಮುಂದಕ್ಕೂ ಕೂಡ ಅದೇ ರೀತಿ ಕೆಲಸವನ್ನು ಮಾಡುವಂಥ ಶಕ್ತಿ ತಮ್ಮೆಲ್ಲರ ಪ್ರೀತಿ ವಿಶ್ವಾಸದಿಂದ, ಇವತ್ತು ನಡೆದಂಥ ಹಲವಾರು ಜನಪರ ಕಾರ್ಯಕ್ರಮದಿಂದ, ನಾನಿವತ್ತು ಯಾವುದೋ ಸಂಭ್ರಮಾಚರಣೆ ಮಾದರಿಯಲ್ಲಿ ಪಾರ್ಟಿ ಮಾಡೋ ಥರ ಮಾಡಿದ ಅಂದರೆ ನನಗೆ ಮನಸ್ಸಿಗೆ ನೋವಾಗ್ಬಿಟ್ಟಿರೋದು. ಆದರೆ ಯಾವ ರೀತಿ ನಾವು ಮಾಡಿದ್ದೀವಿ ಅಂದರೆ, ಬೆಳಗ್ಗೆ ಶಾಲೆಗಳಲ್ಲಿ ಮತ್ತು ಅಂಗವಿಕಲರಲ್ಲಿ, ವಿಶೇಷ ಚೇತನರಲ್ಲಿ, ವೃದ್ಧಾಶ್ರಮದಲ್ಲಿ ಮತ್ತು ಅನಾಥಾಶ್ರಮದಲ್ಲಿ ಮಕ್ಕಳ ಜೊತೆಗೆ, ವೃದ್ಧರ ಜೊತೆಗೆ, ಮಾನಸಿಕವಾಗಿ ಅಸ್ವಸ್ಥರ ಜೊತೆಗೆ ಮತ್ತು ವಿಶೇಷ ಚೇತನರ ಜೊತೆಗೆ, ಸಣ್ಣ ಮಕ್ಕಳ ಜೊತೆಗೆ, ಶೋಷಿತರ ಜೊತೆ, ದೀನ ದಲಿತರ ಜೊತೆ, ಅಲ್ಪಸಂಖ್ಯಾತ ಹಿಂದುಳಿದ ವರ್ಗದ ಜೊತೆ ಇವತ್ತು ನನ್ನ ಜನ್ಮದಿನವನ್ನು ಆಚರಣೆ ಮಾಡಿ ಭಾಳ ಹೆಚ್ಚು ಸಂತೋಷ ಹಾಗೂ ಸಾರ್ಥಕತೆ ನನಗೆ ಇವತ್ತು ದೊರಕಿದೆ. ತಮಗೆಲ್ಲರಿಗೂ ಕೂಡ ಅದಕ್ಕೆ ಧನ್ಯವಾದಗಳನ್ನು ಹೇಳ್ತೇನೆ. ನೀವು ಇವತ್ತು ನನ್ನ ಮೇಲಿಟ್ಟಿರುವಂಥ ವಿಶ್ವಾಸ, ತೋರ್ತಾ ಇರುವಂಥ ಪ್ರೀತಿ, ಈಗಾಗಲೇ ನಾನು ಹೇಳಿದಾಗೆ ಸದಾ ಚಿರಋಣಿಯಾಗಿ ನಿಮ್ಮ ಸೇವಕನಾಗಿ ನಿಮ್ಮ ಸೇವೆಯಲ್ಲಿ ನನಗೆ ದೇವರು ಶಕ್ತಿ ಕೊಡೋವರೆಗೂ ಇರ್ತೇನೆ. ನಿಮ್ಮೆಲ್ಲರ ಕೆಲಸವನ್ನು, ನಿಮ್ಮೆಲ್ಲರ ಅಭಿವೃದ್ಧಿಯನ್ನು ನಾವೆಲ್ಲ ಕೈ ಜೋಡಿಸಿ ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡೋಣ ಅಂತ ಹೇಳುವಂಥ ಮಾತನ್ನು ಹೇಳಿ ತಮಗೆಲ್ಲರಿಗೂ ಕೂಡ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಸಾಕಷ್ಟು ಅಭಿಮಾನಿಗಳು, ಕಾರ್ಯಕರ್ತರು ಮತ್ತು ಲೀಡರ್ಗಳು ಇವತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಸೆಂಟೆನ್ಸ್ ಸ್ಕೂಲ್ ವಿರಾಜಪೇಟೆಯಲ್ಲಿ ಭಾಗವಹಿಸಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಎಸ್ ಪೊನ್ನಣ್ಣವರ ಹುಟ್ಟುಹಬ್ಬ ಅತ್ಯಂತ ಸುಂದರವಾಗಿ ಮೂಡಿಬಂದಿದೆ. ಮೇಡಮ್, ಏನು ಖುಷಿ ಕಾಡ್ತಾ
ಇದೊರು ಸಮಾರಂಭ ನೇರಾಯ್ತು ಅವರು ಖುಷಿ ಪಡುವಂಥ ಸಮಾರಂಭ. ಅದು ಮೇಯ್ನ್ ಆಯ್ತು ಎಂತ ಒಂದೊಂದೊಂಚಿಗೆ ಅನಾಥ ಮಕ್ಕಳ ಕೂಡ ಮಾಡೋಂಥ ಕೇಕ್ ಕಟ್ಟಿಂಗ್ ಉಂಡಲ್ಲ, ಅದು ಎಂದೂ ಮರೆಯತಂಥದ್ದು. ಇಂಥ ಸಮಾರಂಭ ನಂಗೆ ಏದು ಜಾಗತ್ತು ಏದು ஒரு ಸನ್ನಿವೇಶತ್ತು ನಂಗೆ ಅದು ಓಟಿತಿಲ್ಲ. ಇಂಥದ್ದು ಮಾಡೋ ನಂಗೆ ತುಂಬ ಖುಷಿ ತಂದನುಂಡು ನಂಗೆ ಎಲ್ಲರಿಗೂ.
ಅಂದನೆ ನಂಗೆ ಎಲ್ಲರೂ ನಂಗಡ ಕಾರ್ಯಕರ್ತಂಗು ಪ್ರೀತಿಯಿಂದ ಬಂತು ಇಲ್ಲಿ ಕೂಡಿಯಾಡಿತ್ತು, ಅದು ತುಂಬ ಖುಷಿ ಪಟ್ಟಿತ್ತು. ಬೈಟ ಥರ ಊಟ ಥರ ವ್ಯವಸ್ಥೆ ಎಲ್ಲ ಮಾಡಿತ್ತು. ಅದು ಇನ್ನೂ ಮಿಂಜಕ್ಕೂ ಇನ್ನನೇ ನಂಗಡ ಪಕ್ಷ ಥರ ಕೆಲಸ ಕಾರ್ಬಾರ್ ಎಲ್ಲ ಥರದ್ದು ಸಹಕಾರ ಮಾಡೋಣ ನಾನು ಎಲ್ಲರನ್ನ ಕೋಟೆವಿನ್ನು ನನಗೆ ಅನ್ನ ಮಾಡೀವಿ. ಅಂದರೆ ನಂಗಡ ಶಾಸಕ ಮಿಂಜಕ್ಕೂ ಎಲ್ಲ ಅಭಿವೃದ್ಧಿ ಚಾಯ್ಲ್ ಮಾಡಿತ್ತು. ನಂಗಡ ಅವ್ರ ಕ್ಷೇತ್ರತನ ಇನ್ನು ಮಿಂಜಕ್ಕೆ 20, 25, 50 ಕಾಲ ತರ ಮಿಂಜಕ್ಕೆ ಪೋಕೊಂಡು ನಾನು ನಂಗ ಶಾಸಕನ ಕೇಟವಿ. ತುಂಬ thanks, ಧನ್ಯವಾದ.
ವಿರಾಜಪೇಟೆ ಬ್ಲಾಕ್ ಅಧ್ಯಕ್ಷರಾಗಿ ಸತತ ಹಲವಾರು ವರ್ಷಗಳಿಂದ ಉತ್ತಮ ರೀತಿಯಲ್ಲಿ ಪಕ್ಷ ಸಂಘಟನೆಯಲ್ಲಿ ತೊಡಗಿದ್ದಾರೆ. ಕ್ಷೇತ್ರದ ಶಾಸಕರು ಎ.ಎಸ್. ಪೊನ್ನಣ್ಣವರು ಅಧಿಕಾರಕ್ಕೆ ಬಂದ ನಂತರ ಹಲವಾರು ಕಾರ್ಯಕ್ರಮಗಳನ್ನು ಇಲ್ಲಿಯ ರಂಜಿ ಪೂಣಚ್ಚನವರು ವಿರಾಜಪೇಟೆ ಈ ಒಂದು ಭಾಗದಲ್ಲಿ ಉತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು 51ನೇ ಹುಟ್ಟುಹಬ್ಬ ಕೂಡ ಅತ್ಯಂತ ಯಶಸ್ವಿಯಾದ ರೀತಿಯಲ್ಲಿ ವಿಭಿನ್ನ ರೀತಿಯಲ್ಲಿ ಕಾರ್ಯಕ್ರಮ ಮಾಡೋದ್ರ ಮೂಲಕ ಒಂದು ಗಮನ ಸೆಳೆದಿದ್ದಾರೆ. ನಮ್ಮ ಜೊತೆಗಿದ್ದಾರೆ ರಂಜಿ ಪೂಣಚ್ಚನವರು ಪಟ್ಟಡ. ಬನ್ನಿ ಮಾತಾಡ್ಸೋಣ. ಸರ್, ಇವತ್ತು ಎಷ್ಟೊಂದು ಸಂತೋಷದಲ್ಲಿ ಮುಂಜಾನೆಯಿಂದನೇ ಓಡಾಡ್ತಿದ್ರಿ ಅಂತೇಳಿ?
ಇವತ್ತು ಕಾಂಗ್ರೆಸ್ ಕುಟುಂಬಕ್ಕೆ ಒಂದು ಸಂತೋಷ ಮತ್ತು ಸಡಗರದ ಒಂದು ದಿವಸ. ಯಾಕೆಂದರೆ ನಮ್ಮ ನೆಚ್ಚಿನ ಒಂದು ಶಾಸಕರು, ಯಾಕೆಂದರೆ ಎಸ್ ಪೊನ್ನಣ್ಣವರ ಬಗ್ಗೆ ನಾನು ಹೇಳಲೇಬೇಕಾಗತ್ತೆ. ನಮ್ಮ ಅಭಿವೃದ್ಧಿಯ ಹರಿಕಾರ ಮತ್ತು ಎಲ್ಲರ ಒಂದು ಜೊತೆಗೆ, ಅದು ಶ್ರೀಮಂತರಾಗಿರ್ಬೋದು, ಬಡವರಾಗಿದ್ದರು, ಕೂಲಿ ಕಾರ್ಮಿಕರು ಯಾರೇ ಆಗಲಿ, ಎಲ್ಲರನ್ನೂ ಒಂದೇ ಕಡೆ ತೆಗೆದುಕೊಳ್ಳುವಂಥ ವ್ಯವಸ್ಥೆ ಇದೆ ಎಸ್ ಪೊನ್ನಣ್ಣವರಿಗೆ. ಅವರು ಎಲ್ಲರ ಜನರ ಒಂದು ಪ್ರೀತಿಗೆ ಪಾತ್ರರಾಗಿದ್ದಾರೆ. ಯಾಕೆಂದರೆ ಇವತ್ತು ಅವರ 51ನೇ ಹುಟ್ಟುಹಬ್ಬವನ್ನು ಇವತ್ತು ಆಚರಣೆ ಮಾಡ್ಕೊಳ್ತಾರೆ. ಆಚರಣೆ ಅಂತ ಹೇಳೋದಕ್ಕೆ ಅವರಿಗೆ, ಎಸ್ ಪೊನ್ನಣ್ಣವರಿಗೆ ಈ ಆಚರಣೆ ಅವರಿಗೆ ಇಷ್ಟ ಇಲ್ಲ. ಯಾಕೆಂದರೆ ಅವರಿಗೆ ಒಂದು ಈ ಆಡಂಬರದ ರೀತಿಯಲ್ಲಿ ಆಗಿರ್ಬೋದು, ಈ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ಳೋದು, ಜನರ ಕರ್ಕೊಂಡು ಹೋಗುವಂಥ ವ್ಯವಸ್ಥೆ ಅವರಿಗೂ ಖುಷಿ ಇಲ್ಲ. ಆದರೆ ಏನು ಅಂತಾರೆ, ಜನರ ಒತ್ತಾಸೆಗೆ ಇವತ್ತು ಮಣಿದು ಅವರು ಈ ಹುಟ್ಟುಹಬ್ಬನ ಆಚರಣೆ ಮಾಡ್ಕೊಳ್ತಾರೆ. ತುಂಬ ಸಂತೋಷದ ದಿವಸ ಇವತ್ತು. ಯಾಕೆಂದರೆ ಅವರಿಗೆ ದೇವರು ಆರೋಗ್ಯ ಮತ್ತು ಐಶ್ವರ್ಯವನ್ನು ಕೊಟ್ಟು ಕರುಣಿಸಲಿ, ಹಾಗೆ ಅವರ ರಾಜಕೀಯ ಜೀವಮಾನ ಕೂಡ ಭವಿಷ್ಯ ಕೂಡ ಉಜ್ವಲ ಆಗಲಿ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾಕೆಂದರೆ ಮುಂದಿನ ದಿವಸಗಳಲ್ಲಿ ಅವರು ಇವತ್ತೊಂದು ಶಾಸಕರಾಗಿದ್ದಾರೆ, ಅವರು ಸಚಿವ ಸ್ಥಾನ ಕೂಡ ಸಿಗಲಿ ಅಂತ ಹೇಳುವಂಥ ಅಭಿಲಾಷೆ ನಂದು. ಹಾಗೆಯೇ ಅವರ ಈ 51ನೇ ಹುಟ್ಟುಹಬ್ಬ ಏನಿದೆ, ಅವರಿಗೆ ಒಂದು ಶುಭಾಶಯನ ಕೋರ್ಲಿಕ್ಕೆ ನಾನು ಇಷ್ಟಪಡ್ತೇನೆ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.